ಮುತ್ತಿನ ಒಡತಿಗೆ ಮುತ್ತಿನ ಆರತಿ ಮಾಡುವೆ, ಮುತ್ತಿನ ಒಡತಿಗೆ ಮುತ್ತಿನ ಆರತಿ ಮಾಡುವೆ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಿನ ಕೆರೆಯ ಮಹಾಮಾತೆ, ಮುತ್ತಿನ ಕೆರೆಯ ಮಹಾಮಾತೆ. ಮುತ್ತು ಮುತ್ತು ಪೋಣಿಸಿ ಮುತ್ತಂತ ಹರ ಮಾಡಿ, ಮುತ್ತು ಮುತ್ತು ಪೋಣಿಸಿ ಮುತ್ತಂತ ಹರ ಮಾಡಿ, ಹಾಕಿದರ ಮನ ತುಂಬಿ ಹರಸುವವಳೇ, ಹಾಕಿದರ ಮನ ತುಂಬಿ ಹರಸುವವಳೇ. ಮೊಗದಲ್ಲಿ ಮಂದಹಾಸ ತುಂಬಿ ಮತ್ತೊಮ್ಮೆ, ಮೊಗದಲ್ಲಿ ಮಂದಹಾಸ ತುಂಬಿ ಮತ್ತೊಮ್ಮೆ, ಮಗದೊಮ್ಮೆ ಮನ ತುಂಬಿ ನಲಿವವಳೇ, ಮಗದೊಮ್ಮೆ ಮನ ತುಂಬಿ ನಲಿವವಳೇ. ಮುತ್ತಿನ ಒಡತಿಗೆ ಮುತ್ತಿನ ಆರತಿ ಮಾಡುವೆ, ಮುತ್ತಿನ ಒಡತಿಗೆ ಮುತ್ತಿನ ಆರತಿ ಮಾಡುವೆ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಿನ ಕೆರೆಯ ಮಹಾಮಾತೆ, ಮುತ್ತಿನ ಕೆರೆಯ ಮಹಾಮಾತೆ. ಮೆಲ್ಲಗೆ ಹೆಜ್ಜೆ ಇಟ್ಟು ಮನದ ತಲ್ಲಣ ತಣಿಸಿ, ಮೆಲ್ಲಗೆ ಹೆಜ್ಜೆ ಇಟ್ಟು ಮನದ ತಲ್ಲಣ ತಣಿಸಿ, ಮನಸಾರೇ ಹರಸುವವಳೇ, ಮನಸಾರೇ ಹರಸುವವಳೇ. ಮಡಿಲಕ್ಕೆ ತುಂಬಲು ಮತ್ತೆ ಮುತ್ತಿನ ಮಾಲೆ ಧರಿಸಿ, ಮಡಿಲಕ್ಕೆ ತುಂಬಲು ಮತ್ತೆ ಮುತ್ತಿನ ಮಾಲೆ ಧರಿಸಿ, ಮುತ್ತಂತ ವರವನ್ನೀಡುವವಳೇ, ಮುತ್ತಂತ ವರವನ್ನೀಡುವವಳೇ. ಮುತ್ತಿನ ಒಡತಿಗೆ ಮುತ್ತಿನ ಆರತಿ ಮಾಡುವೆ, ಮುತ್ತಿನ ಒಡತಿಗೆ ಮುತ್ತಿನ ಆರತಿ ಮಾಡುವೆ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಿನ ಕೆರೆಯ ಮಹಾಮಾತೆ, ಮುತ್ತಿನ ಕೆರೆಯ ಮಹಾಮಾತೆ. ಮಾದೇವಿ ಮತ್ತೆಲ್ಲೆಲ್ಲೂ ಮುತ್ತಿನ ಮಳೆಯ, ಮಾದೇವಿ ಮತ್ತೆಲ್ಲೆಲ್ಲೂ ಮುತ್ತಿನ ಮಳೆಯ, ಸುರಿಸುವವಳೆ ಮನ ತುಂಬಿ ಹಾರೈಸುವವಳೆ, ಸುರಿಸುವವಳೆ ಮನ ತುಂಬಿ ಹಾರೈಸುವವಳೆ. ಮುತ್ತಂತ ವರವ ನೀಡಮ್ಮ ತಾಯಿ, ಮುತ್ತಂತ ವರವ ನೀಡಮ್ಮ ತಾಯಿ, ಮುತ್ತಿನ ಕೆರೆಯ ಮಹಾಮಾತೆ, ಮುತ್ತಿನ ಕೆರೆಯ ಮಹಾಮಾತೆ.
ಮುತ್ತಿನ ಕೆರೆಯ ಮಹಾಮಾತೆ ನಿನ್ನ ಮನತುಂಬಿ ಹಾಡಿ ಕೊಂಡಾಡುವೆ, ಮನತುಂಬಿ ಹಾಡಿ ಕೊಂಡಾಡುವೆ. ಮುತ್ತಿನ ಒಡತಿಗೆ ಮುತ್ತಿನ ಆರತಿ ಮಾಡುವೆ, ಮುತ್ತಿನ ಒಡತಿಗೆ ಮುತ್ತಿನ ಆರತಿ ಮಾಡುವೆ. ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ, ಮುತ್ತಂತ ವರವ ನೀಡಮ್ಮ ತಾಯೇ. ಮುತ್ತಿನ ಕೆರೆಯ ಮಹಾಮಾತೆ, ಮುತ್ತಿನ ಕೆರೆಯ ಮಹಾಮಾತೆ, ಮುತ್ತಿನ ಕೆರೆಯ ಮಹಾಮಾತೆ, ಮುತ್ತಿನ ಕೆರೆಯ ಮಹಾಮಾತೆ.